ಋತಮ್ಮ ಚೆನ್ನಾಗಿದೆಯಾ? ಬರ್ರಮ್ಮ, ಆ, ಬರೋಣ ಅಣ್ಣ, ಬರ್ರಿ ಕೂತ್ಕೊ ಬರ್ರಿ, ಬರ್ರಮ್ಮ, ಬಾರಪ್ಪ ಕೂತ್ಕೊ ಬರ್ರಿ.
ಚೆನ್ನಾಗಿದೆಯಾ ಪಾತಣ್ಣಯ್ಯ, ಆರಾಮೇ?
ಹ್ಞೂ ನಮ್ಮ ಸೆನಕಿದ್ದೀನಿ. ಹ್ಞೂ, ನೀನು ಸೆನಕಿದ್ಯಾ? ನಮ್ಮ ಹುಡುಗರೆಲ್ಲ ಸೆನಕ ಇದ್ದಾವೆ.
ಹ್ಞೂ, ಚೆನ್ನಾಗಿದ್ದಾರೆ ಹುಡುಗರೆಲ್ಲ. ಸ್ಕೂಲಿಗೆ ಕಳಿಸಿ ಬಂದೆ. ಸ್ಕೂಲ್ಗೆ ಹೋಗಿದ್ರು ಅವರು. ಮತ್ತೆ ಒಂದಿನ ಸ್ಕೂಲ್ ತಪ್ಪಿಸಿದ್ರೆ ನಾಳೆ ಕೊಳ್ತಾರೆ, ಹ್ಞೂ ಸ್ಕೂಲ್ಗೆ ಹೋಗೋಕ್ಕೆ ಹೋಗಲ್ಲ ಅಂತ. ಅದಕ್ಕೆ ನಾನು ಅಲೆ ನಡುವೆ ಸ್ಕೂಲ್ ಜಾಸ್ತಿ ತಪ್ಸಕ್ಕೆ ಹೋಗಲ್ಲ. ಅದಕ್ಕೆ ಬೆ ಸ್ಕೂಲ್ ಸುಮ್ಮನೆ ಅಚ್ಚುಕಟ್ಟ ಸ್ಕೂಲ್ಗೆ ಹೋಗ್ಲಿ ಅಂತೇಳಿ ಅದಕ್ಕೆ ಬಿಟ್ಟು ಅದೇ ಬಂದೆ. ಹ್ಞೂ.
ಕೂತ್ಕೊಳ್ರಮ್ಮ. ಇವಳೆ ಚಿತ್ರ, ಚಿತ್ರ, ಸಂಗೀತಮ್ಮ ಬರ್ರಿ. ಅಣ್ಣ ಕೂತ್ಕೊಳ್ರಿ, ಅಣ್ಣ ಕೂತ್ಕೊಳ್ರಿ. ನೋಡಿದ್ದೆ ಕಣಪ್ಪ ನಿನ್ನ. ಹ್ಞೂ, ನಾನು ನೋಡಿದ್ದೇಳು. ಹ್ಞೂ, ನೋಡಿದ್ದೀನಿ ಕಣ್ರು ತಮ್ಮ. ಮನೆ ಕಟ್ಟಾರಲ್ಲಿ ಇವ್ರು ನೋಡಿದ್ದೀನಿ ಹೇಳು. ನೋಡಿರ್ತೀರಾ, ಅದೇ ನೆನಪಿರಲ್ಲ ಅಷ್ಟೇ ಅಣ್ಣ. ಹ್ಞೂ, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಮ್ಮ, ಅಮ್ಮ ಕೂತ್ಕೊಳ್ಳಮ್ಮ.
ಹ್ಞೂ, ಹಂಗೆ ಆಗಿರೋದು ನೋಡೈತೆ, ನೆನಪಿಲ್ಲ ಅಷ್ಟೇನೆ. ಹ್ಞೂ, ಚೆನ್ನಾಗಿದೆಯಾ ಅಕ್ಕ? ಹ್ಞೂ, ಚೆನ್ನಾಗಿದೀವ ಮರುತಮ್ಮ. ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ ಅಣ್ಣ? ಯಾವಾಗ ಬಂದ್ರಪ್ಪ?
ಇದೇ ತಾನೇ ಬಂದ್ವಿ ಕಣಮ್ಮ.
ಹಂಗೆ ನಮ್ಮ ಸಂಗೀತ ಅತ್ತೆ ಹಂಗಂತೂ ಹ್ಞೂ ಕೊಡ್ತಾರಂತೆ, ಒಂದ್ಸತಿ ನೋಡ್ಕೊಂಬರ್ರಿ ಅಂತ. ಇವನೇ ನಮ್ಮ ಗುಂಡ, ಭಾಳ ಒಳ್ಳೆ ಹುಡುಗ ಪಾತಣಯ್ಯ. ಹ್ಞೂ, ನಾನಂತೂ ನಿನಗೆ ತುಂಬ ಭರವಸೆ ಕೊಡ್ತೀನಿ. ಹಾಂ, ಭಾಳ ಒಳ್ಳೆ ಹುಡುಗ, ಭಾಳ ಅಂದರೆ ಭಾಳ ಒಳ್ಳೆ ಹುಡುಗ. ಒಬ್ಬರು ತಂಟೆ ಹೋಗಲ್ಲ, ಏನಿಲ್ಲ. ಅವನಾಯ್ತು, ಅವ್ನ ಕೆಲಸ ಆಯಿತು. ಮನೆಗೆ ಹೆಂಗೆ ನೋಡ, ಅವ್ರ ಅಕ್ಕಗೆ ಹೆಂಗೆ ಕೆಲಸ ಮಾಡಿಕೊಟ್ಟ ಅವ್ನು ಗೊತ್ತೇ ಅಲ್ಲ. ಹ್ಞೂ, ಅವ್ನು ಬೇಕಾದ್ರೆ ಚೆನ್ನಾಗಿಲ್ದಂಗೆ ನಿಮ್ಮ ಅದೃಷ್ಟ ಹಂಗೆ ಮನಿಕೊಂಡ್ರು ಇವನೇ ಎಲ್ಲ ಮಾಡಿತ್ತೆ ಅಂತ ಹುಡುಗ. ಹ್ಞೂ, ನಾನು ಭರವಸೆ ಕೊಡ್ತೀನಿ ಕಣಮ್ಮ. ಹ್ಞೂ, ಸಂಗೀತಮ್ಮ ಎಲ್ಲ ಹೇಳ್ತು. ಈಗ ನೀನು ಹೇಳ್ತಾ ಇದೀಯ ಅಂದಮೇಲೆ ಈಗ ನೀವು ಹಂಗೆಲ್ಲ ಏನೂ ಇಲ್ದಲೇನೆ ಹೇಳ್ತಿರ್ಲಿಲ್ಲ. ನನಗಂತೂ ಭಾಳ ಇಷ್ಟ ಆಯಿತು ಕಣಮ್ಮ. ಹ್ಞೂ, ಹುಡುಗನ್ ನೋಡಿದ ತಕ್ಷಣ ಇಷ್ಟ ಆಯಿತು, ಕೊಡಬೇಕು ಅಂತ. ನಮ್ಮ ಅಮ್ಮನಿಗೆ ಕರಿತೀನಿ ತಡಿ, ಅವನು ಒಂದ್ಸತಿ ನೋಡಿಬಿಡ್ಲಿ. ಹ್ಞೂ, ನೀನು ಅವ್ರ ಅಕ್ಕಯ್ಯನ ಇವು ಈ ಹುಡುಗಿ? ಹಾಂ, ನನ್ನ ಮಗಗೆ ಮದುವೆ ಮಾಡ್ಕೊಂತಿರೋದು ಆ ಹುಡುಗಿನೇ, ಋತು ಮಗಳ ಕೂತ್ಕೊಂಡಿದ್ದಾಳಲ್ಲ ಗಗನ ಅಂತೇಳಿ, ಅವಳನ್ನ ಇವಾಗ ಮದುವೆ ಮಾಡ್ಕೊಂತಿರೋದು ನಮ್ಮ ರಾಹುಲ್ಗೆ. ಹ್ಞೂ, ಇವಾಗ ಅವಣ್ಣ ಅವ್ರ ಅಪ್ಪ ಅದು, ಇವನು ಹುಡುಗ ಗುಂಡ ಅಂತೇಳಿ ಇವನ ಹೆಸ್ರು. ಹ್ಞೂ, ಇವನ್ನ ಅಪ್ಪ ಮೊದ್ಲಿಂದಲೂ ಗುಂಡ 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 ಅಂತೇಳಿ ಹಂಗೆ ಕರೆದವ್ರೆ, ಅದಕ್ಕೆ ಅದು ಹಂಗೆ ನಿಂತ್ಕೊಳೈತೆ. ಹ್ಞೂ, ಗುಂಡೇಶ್ ಗುಂಡೇಶು. ಹ್ಞೂ, ಎಲ್ಲರೂ ಗುಂಡ ಗುಂಡ ಅಂತಾರೆ.
ನಮ್ಗೆ ಅಣ್ಣ ನಮ್ಮ ಅಮ್ಮಣಿನ ಚೆನ್ನಾಗಿ ನೋಡ್ಕೊಂಬ ಅಂತಾರೆ ಆಗ್ಬೇಕು. ನಮಗೀಗ ಸುಮ್ಮನೆ ಕೆಲಸದರ್ಗ ಅವ್ರಿಗೂ ಇವ್ರಿಗೂ ಕೊಟ್ಟತ್ತ ಯಾರು ಒಟ್ಟು ಅಯ್ಯಂತಾರೆ ಅಂತ ಅಷ್ಟೇ. ನಮಗೀಗ ಚೆನ್ನಾಗಿ ನೋಡ್ಕೊಂಬ ಅಂತಾರೆ ಆಗ್ಬೇಕು. ನನಗೇನು ಯಾವ ಆಸ್ತಿ ತಗೊಂಡು ಏನು ಮಾಡ್ತೀಯ, ನೆಮ್ಮದಿ ಮುಖ್ಯ. ನಮ್ಮ ಮಗಳು ಫಸ್ಟ್ ನೆಮ್ಮದಿಯಾಗಿ ಖುಷಿಯಾಗಿರ್ಬೇಕು, ಅದೇ ನನಗೆ ಬೇಕಾಗಿರೋದು. ನೋಡ್ಕೊಂತೀವಿ ಬಿಡಪ್ಪ. ನಮಗೆ ಈಗ ನಾವು ಭಾಳ ಅಯ್ಯ ಅಂದ್ಬಿಟ್ಟಿದ್ವಿ ಜೀವನದಾಗೆ. ಹ್ಞೂ, ಇರ ಬರೋ ಅಂತ ಸೊಸೆನೇನೇನೆ ಎಲ್ಲ ನಮ್ಮ ಮನೆಗೆ ಎಲ್ಲ ಅಂದ್ಕೊಂಡು ನಾವು ನೋಡ್ಕೊಂತೀವಿ ಬಿಡಪ್ಪ. ಹ್ಞೂ, ನಾವು ಅಯ್ಯಂದು ಹೋಗ್ಬಿಟ್ಟಿದ್ವಿ. ಹೆಂಗ ಒಂದಿಟ್ಟು ನಮ್ಗೊಂದು ತುತ್ತು ಮಾಡಿಕಿರಿಗಳಪ್ಪ, ನಾವು ಯಾತ್ಯಾತು ಉಸಿರು ಬಿಡಲ್ಲ. ಅವ್ರ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇನ್ನು ಬುದ್ಧಿವಂತರಾಗೋದು ನೋಡ್ಬೇಕು. ತಾಟ ಬಂದೈತೆ, ಅಡಿಕೆ ತೋಟ. ಹ್ಞೂ, ನಾನೇನು ಈಗ ಸ್ಯಾನೆ ಬಂಡವಾಳ ಯಾತು ಇಕ್ಕೊಂಡಿಲ್ಲ, ಇರೋದು ಹೇಳ್ಬೇಕು. ಸುಮ್ಮನೆ ನಮ್ಮ ತಗ ಆಟೈತಿ ಇಟ್ಟೈತಿ ಅಂತ ಹೇಳ್ಬಾರ್ದು. ಈಗಳಪ್ಪ ಇರೋದೊಂದಿಟ್ಟು ಮನೆ ಕಟ್ತೆ, ಒಂದು ಒಂದು ಹದಿನೈದು ಹದಿನಾರು ಲಕ್ಷ ಮನೆಗಾತು. ಒಂದಿಟ್ಟು ಮನೆ ಕಟ್ಕೊಂಡು ಇವಾಗ ಒಂದಿಟ್ಟು ಈಟ ಒಟ ಮದುವೆ ಖರ್ಚಿಗಂತ, ಮಕ್ಳು ಮದುವೆ ಮಾಡಿಗ ಅಂತ ಬೇಕಾಗುತ್ತೆ ಅಂತ ಈಟ ಒಟ ಇಕ್ಕೆಣ ಇನ್ನಿ. ಅದಕ್ಕೆ ಅತ್ ಇಬ್ರದ್ದು ಒಂದೇ ಸತಿ ಮಾಡೋಣ ಅಂತ ನಾವೇ ಒಂದು ಸೆಟ್ಟಾದರೆ. ಹಾಂ, ಏನೋ ನಿಮ್ಮ ಅಮ್ಮನಿಗೆ ಕರೀರಿ ನೋಡೋಣ. ಆರಾಮ ಅದೃಷ್ಟ?
ಅದೃಷ್ಟನ ಈ ಹುಡುಗಿ ಹೆಸರು? ಹ್ಞೂ ಗಗನ, ಅದೃಷ್ಟ ಅಂತೇಳಿ. ಇವಳು ಹುಟ್ಟಿದ್ಮೇಲೆ ಚೆನ್ನಾಗಿ ಪಾತಣ್ಣಗೆ ಒಳ್ಳೆ ಅದೃಷ್ಟ ಅನ್ನೋದು ಬಂತು, ಚೆನ್ನಾಗಿ ಆಯ್ತು ಅವಾಗ. ಅದಕ್ಕೆ ಅದೃಷ್ಟ ಅಂತ ಇತ್ತು.
ಹ್ಞೂ, ನಮಗೆ ನಮ್ಮ ಅಮ್ಮಣ್ಣ ಹುಟ್ಟಿದ ಮೇಲೆ ಯಪ್ಪ ಸಖತ್ತು ಮನ್ಗಳು ಆಯ್ಕೆ ಹಿಡ್ಕೊಂಡೆ. ಆವಾಗಲೇ ನಾನು ಇಲ್ಲೋಡು ಎಲ್ಲದಕ್ಕೂ ಬಾಡಿಗೆ ನನಗೆ ಆಟೋ ಬೇಕಾಗಿತ್ತು. ಸುಮ್ಮನೆ ಯಾಕೆ ಅಂತೇಳಿ ನಾನೊಂದು ಈಗ ಒಂದು ಮೂರುಗಾಲಿದ್ದು ಆಟೋ ಬರ್ತಾವಲ್ಲ, ಆ ರೀತಿ ಒಂದು ಆಟೋ ಮಾಡ್ಕೊಂಡೆ. ಹ್ಞೂ, ಎಲ್ಲ ನಮಗೇನು ಕೆಲಸದವ್ರಿಗೆಲ್ಲ ಏನು ಸಾಮಾನುಗಳು ಮತ್ತು ಇನ್ನು ನಮ್ಮ ನಮ್ಮ ಕೆಲ್ಸದ್ದು ಏನು ಎಲ್ಲ ಬೇಕಾ ಎಲ್ಲ ಬಾಡಿಗೆಗಳು ತಗೊಂಬತ್ತಿದ್ದೆ ನಾನು. ಅವನ್ನೆಲ್ಲ ಸ್ವಂತ ಮಾಡ್ಕೊಂಡು ಈಗ ಮೋಲ್ಡ್ ಹಾಕೋದಾಗಿರ್ಬೋದು, ಮತ್ತು ಅವು ಎಲ್ಲ ನಮಗೇನು ಐಟಮು ನಾನು ಏನೇನು ಕೊಡ್ಬೇಕು ಅವ್ರಿಗೆಲ್ಲನ ಅದೆಲ್ಲ ಬಾಡಿಗೆಗಳು ತಗೊಂಬತ್ತಿದ್ದೆ ಅಣ್ಣ. ಎಲ್ಲ ನಾವು ಸ್ವಂತ ಮಾಡ್ಕೊಂಡು ಇವಾಗ ಒಂದು ಗೋಡನ್ ಮಾಡಿಬಿಟ್ಟು ಗೋಡನಕ್ಕೆ ಹಾಕೊಂಡಿದ್ದೀನಿ.
ನೋಡಪ್ಪ ಗುಂಡ, ಇವಳೇ ಹುಡುಗಿ. ಹ್ಞೂ ಹೇಗಿದ್ದಾಳು, ಇಷ್ಟ ಆದ್ಲೇನು? ನಾನು ಒಳ್ಳೆ ಹುಡುಗ ಆಗಿರೋದಕ್ಕೆ ಹೇಳಿರೋದು ಪಾತಣ್ಣಯ್ಯ. ಹ್ಞೂ, ಒಳ್ಳೆ ಹುಡುಗ ಒಳ್ಳೆ ಹುಡುಗಿ ಇಬ್ಬರಲ್ಗೂ ಭಾಳ ಚೆನ್ನಾಗಿರುತ್ತೆ. ಹ್ಞೂ, ಒಟ್ಟಿನಲ್ಲಿ ಏನು ಕೆಲಸ ಇಲ್ಲ ಏನಿಲ್ಲ, ಅವನು ಇನ್ನೂ ಓದ್ತಾ ಇದ್ದಾನೆ. ಇನ್ನು ಓದೋದು ಅವನದು ಇನ್ನೇನು ಮುಗೀತು, ಇನ್ನೇನು ಅವನು ಕೆಲಸ ನೋಡ್ಕೊಂತಾನೆ ಯಾವ್ದಾನ ಕೆಲಸಕ್ಕೆ. ಹ್ಞೂ, ಈಗ ಓದೋದಕ್ಕೆ ಯಾರಿಗೂ ಕೆಲಸ ಸಿಗಲ್ಲ ಸಿಗಲ್ಲ ಬಿಡಮ್ಮ, ಕೆಲಸ ಅಂತಂಡು ಏನು ಮಾಡ್ತೀಯ, ಸಾಕು. ಹ್ಞೂ, ಹೆಂಗ ನಮ್ಮ ಅಮ್ಮಣ್ಣಿನ ಇಟ ಒಟ ಓದೈತೆ, ಯಾವ್ದೋ ಇಬ್ರು ದುಡ್ಕೊಂಡು ತಿಂತಾರೆ. ಹ್ಞೂ, ಹೆಂಗಾತ ಹೆಂಗಮ್ಮ ಆಗುತ್ತಮ್ಮ, ನಮ್ಗೇನು ಕೆಲಸ ಕೊಡೋಕ್ಕೇನು ಇಷ್ಟ ಇರಲಿಲ್ಲಮ್ಮ. ಯಾರ್ಗ ಒಟ್ಟಿನಲ್ಲಿ ಒಟ್ಟಿನಲ್ಲಿ ಒಳ್ಳೆಯರಾಗಿರ್ಬೇಕು, ಒಟ್ಟಿನಲ್ಲಿ ನನ್ನ ಮಗಳು ನೆಮ್ಮದಿ ಸಂತೋಷವಾಗಿ ಇರ್ಬೇಕು ಅಂತ ಮನೆಯಾಗೆ ಇರ್ಬೇಕಂಬುದು ನಮಗೆ ಬೋಲಾಸೆ ಇತ್ತು.
ಅಕ್ಕ, ನನಗೇನು ಹುಡುಗಿ ತುಂಬ ಇಷ್ಟ ಆದ್ಲು. ಹ್ಞೂ, ಚೆನ್ನಾಗಿದ್ದಾಳೆ ಕಣಕ್ಕ, ನನಗೆ ತುಂಬ ಇಷ್ಟ ಆಯಿತು.
ಓ, ನಮ್ಮ ಗುಂಡನಿಗೆ ನಿನ್ನ ಮಗಳು ಪತಣಯ್ಯ ತುಂಬ ಇಷ್ಟ ಆದ್ಲಂತೆ, ನಿನ್ನ ಮಗಳಿಗೆ ಇಷ್ಟ ಏನು ಕೇಳು.
ಏನಮ್ಮ ಮಣಿ, ಹುಡುಗ ಅವನೇನೆ ಈಗ ಒಬ್ಬನೇ ಮಗ ಅಂತೆ, ಒಬ್ಬಳೆ ಮಗಳು. ಈಗ ಅಲ್ಲಿ ಕುತ್ಕೊಂಡಿರೋ ಅಯ್ಯಮ್ಮನ ಇವಾಗ ಸಂಗೀತಮ್ಮನ ಮಗ್ಗೆ ಮಾಡ್ಕೊಂತಿರೋದು. ಇವಾಗ ಅಲ್ಲಿಂದ ತಗೊಂಬಂದು ಇಲ್ಲಿಂದ ಕೊಟ್ಟಂಗೆ ಆಗುತ್ತೆ ನಿನ್ನ. ಹ್ಞೂ, ಈಗ ಒಳ್ಳೆ ಹುಡುಗ ಅಂತೆ ಕಣಮ್ಮ. ಸಂಗೀತಮ್ಮನು ಹೇಳ್ತೈತೆ. ಈಗ ಋತಮ್ಮನೂ ಎದ್ದಾಗ ಬೈನಾಗ ಅಲ್ಲೇ ಇರೋದು, ಅವ್ರ ಮಂತಾಗೇನೆ ಇರೋದು. ನಾನು ಹೋಗಿದ್ನಲ್ಲ ಮನೆಯೆಲ್ಲ ಕಟ್ಟೋಕ್ಕೆ, ಭಾಳ ಒಳ್ಳೆ ಮನುಷ್ಯರು. ಹ್ಞೂ, ನಾನು ಅಣ್ಣನ ನೋಡೀನಿ, ಭಾಳ ಒಳ್ಳೇದು ಪಾಪ. ಹ್ಞೂ, ಭಾಳ ಕಷ್ಟ ಜೀವಿ ಕಣಮ್ಮ. ಹ್ಞೂ, ಅದಕ್ಕೇನೆ ನೋಡು. ಹ್ಞೂ, ನಿನಗೇನು ಇಷ್ಟ ಆದರೆ ಒಪ್ಕೊಂಡಿದ್ರೆ ಹೇಳು, ನಿನ್ಗೆ ಇಷ್ಟ ಆದರೆ ನಿನ್ನ ಮನ್ಸಿಗೆ ಏನು ಏನು ಅನಿಸುತ್ತೆ ನೀನು ಒಪ್ಪಿದ್ದಕ್ಕೆ ಕೊಟ್ಟು ಮಾಡೋದು ಅಂದ್ರೆ ನಾವು. ಹ್ಞೂ, ನೋಡು, ಹುಡುಗ ನಾನು ಇಷ್ಟ ಆದರೆ ನಾನೇನು ಕೊಟ್ಟು ಮಾಡ್ತೀನಿ. ಹ್ಞೂ, ಅಂದರೆ ಒಳ್ಳೆ ಮನುಷ್ಯರು ಕಣಮ್ಮ. ಇವತ್ತು ಹುಡ್ಕೊಂಡು ಹೋದ್ರೂ ಸಿಗಲ್ಲ ಮಣಿ, ಅದಕ್ಕೆ ಹೇಳ್ತಿರೋದು.
ಸರಿ ಆಯ್ತು ಕಣಪ್ಪ, ನಿಮ್ಮ ಇಷ್ಟನೇ ನಮ್ಮ ಇಷ್ಟ. ನಾನು ಅವತ್ತೇ ಹೇಳಿದ್ದೀನಿ, ಹ್ಞೂ ನೀವು ಯಾರಿಗೆ ಕೊಟ್ಟು ಮದುವೆ ಮಾಡ್ತೀರೋ ನಾನು ಮದುವೆ ಆಗ್ತೀನಿ ಅವ್ರನ್ನ ಅಂತೇಳಿ ನಾನು ಅವತ್ತೇ ಹೇಳಿದ್ದೀನಿ. ನೀವು ಯಾರಿಗಾನ ಕೊಟ್ಟು ಮದುವೆ ಮಾಡ್ರಿ ಅಪ್ಪ, ನಾನಂತೂ ನಿಮ್ಮ ಮಾತು ಮೀರಲ್ಲ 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 ಮೀರಲ್ಲ. ಹ್ಞೂ, ನೀವು ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡಿದ್ರು ನನಗಿಷ್ಟನೇ.
ಸರಿ ಅಮ್ಮ, ಆಯ್ತು ಹೇಳು. ಅಮ್ಮಣಿನೂ ಇಷ್ಟ ಅಂತ ಹೇಳೈತೆ ಕಣಮ್ಮ. ಹ್ಞೂ ಹ್ಞೂ ನನಗೇನೋ ಭಾಳ ಇಷ್ಟ ಐತೆ ಕಣಪ್ಪ ಅಂತ ಹೇಳ್ತೈತೆ.
ನನಗೇನ ಈಗಳಪ್ಪ ಇಂಥ ಸಂಬಂಧ ಬಿಟ್ಟು ಬೇರೆ ಯಾವ ಸಂಬಂಧನೂ ಇಷ್ಟ ಆಗಲ್ಲ. ಹ್ಞೂ, ಇವ್ರು ನೋಡಿದ್ರೆ ಗೊತ್ತಾಗ್ತೈತೆ ನನ್ಗನ. ನಮ್ಮ ಋತಮ್ಮನೂ ಇವತ್ತು ನೋಡೈತೆ ಅವರು ಅಕ್ಕಪಕ್ಕದಾಗ್ಲಾರೆ, ನಾವು ಅವರು ಚೆನ್ನಾಗಿದೀವಿ ಅಂತ ಹೇಳ್ತೈತೆ. ನನಗೆ ನನ್ನ ಅಮೃತಮ್ಮ ಒಪ್ಪಿದ್ಮೇಲೆ ಇನ್ನೇನು ಇಲ್ಲ ಅಮ್ಮಂಗೆ. ಹ್ಞೂ ಸಂಗೀತಮ್ಮನೂ ಹೇಳ್ತೈತೆ, ಹಿಂಗೆಲ್ಲ ಇಲ್ದಿದ್ರೆ ಯಾರೇ ಇಂಥರೆಲ್ಲ ಹೇಳ್ತಿರ್ಲಿಲ್ಲ. ಹ್ಞೂ ಸುಮ್ಮನೆ ಕೊಟ್ಟು ಮಾಡೋದು ಕಲ್ಕಳಪ್ಪ. ಇವಾಗ ಇವ್ರದ್ದು ರೊಕ್ಕ ಹಿಂಗನೂ ಮದುವೆ ಸೆಟ್ ಆಗೈತೆ. ಈಗ ಇವ್ರ ಅಮ್ಮಾಯಿಗೆ ಇಲ್ಲ, ಇವ್ರ ಅಮ್ಮಯ್ಯ ಇಬ್ಬರು ಹೆಂಡ್ತಿರು ಇವ್ರ ಅಪ್ಪಾಜಿಗೆ. ಇವಣ್ಣ ಎರಡು ಮದುವೆ ಆಗಿರೋದು ನಮ್ಮ ಬಸಣ್ಣ ಮಾಮ. ಹ್ಞೂ ಫಸ್ಟ್ನೇ ಹೆಂಡ್ತಿ ಇವ್ರ ಅಮ್ಮ ಇಲ್ಲ, ಸತ್ತೋಗೈತೆ. ಇವಾಗ ಎರಡನೇ ಮದುವೆ ಆಗಿತ್ತು. ಆಯಮ್ಮ ಚೋಳಮ್ಮ ಅಂತೇಳಿ ಆಯಮ್ಮ ಒಬ್ಬ ಮಗಳೈತೆ. ಆಯಮ್ಮ ಇವಾಗ ಮಾತಾಡ್ಸಲ್ಲ ಇವರು, ಅವರು ಎಲ್ಲ ಸುಮ್ಮನೆ ಹಿಂಗೆ ಹಿರೇ ಹೆಂಡ್ತಿ ಅದು ಚಿಕ್ಕ ಹೆಂಡ್ತಿ ಅಂತ ಹಿಂಗೆ ಜಗಳ ಇರುತ್ತಲ್ಲ, ಅದಕ್ಕೇನೆ ಅಯ್ಯಮ್ಮ ಈ ಹುಡುಗರ್ನು ಸೇರ್ತಿರ್ಲಿಲ್ಲ. ಅದಕ್ಕೆ ಯಪ್ಪ ಗಲಭೆ ಗಲಾಟೆ ಮಾಡ್ಬಿಟ್ಟು ಬೇರೆ ಐಕೈತೆ. ಇವಳೆಲ್ಲ ಮಾಡೋದು ಕಲ್ತ್ಕೊಂಡು ಇವಳು ಇವರಪ್ಪ ಇವ್ರು ಮೂವರು ಇದ್ರು ಮನೆ ಕಟ್ಕೊಂಡವ್ರು ಇವಾಗ. ಹ್ಞೂ ಇವಾಗ ಇನ್ನೇನು ಈಗ ನನ್ನ ನಮ್ಮ ಇವನಿಗೆ ನಮ್ಮ ಸಂಗೀತತ್ತೆ ಮಗಂಗೆ ರಾಹುಲಿಗೆ ಮದುವೆ ಮಾಡ್ಕೊಂತಾರೆ. ಅದಕ್ಕೆ ಎರಡು ಒಂದೇ ಸತಿ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಇಲ್ಲಿಗೂ ಬಂದು ಕೇಳಿ ಅದ್ರಲ್ಲಿ ನೀವೇನು ಹೇಳ್ತೀರಾ, ಇಲ್ಲಿ ಎಂಗೇಜ್ಮೆಂಟ್ ಮಾಡಿ ಒಂದೆರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಎರಡು ಒಟ್ಟಿಗೆ ಮಾಡೋಣ ಅಂತ ಹೇಳಿ ತೀರ್ಮಾನ ತಗೊಂಡಿದ್ದಾರೆ ಪಾತಣಯ್ಯ.
ಸರಿ ಆಯ್ತು ಹೇಳಮ್ಮ, ಹಂಗೆ ಆಗಲಿ. ನಾವು ಒಂದ್ಸತಿ ಬರ್ತೀವಿ, ನಾವು ನಮ್ಮ ಅಯ್ಯಮ್ಮ ನಾನು ಎಲ್ಲ ಬಂದು ಒಂದ್ಸತಿ ನೋಡ್ಕೊಂಬರ್ತೀವಮ್ಮ. ಹ್ಞೂ ನಾವು ಒಂದ್ಸತಿ ಬಂದು ನೋಡ್ಕೊಂಬಂದು ಆಮೇಲೆ ಅದೇನು ಮಾತಾಡೋಣ ಸರಿನಿ. ಹ್ಞೂ ನಾವು ಒಂದು ಪಟ್ಟು ನೋಡ್ಬೇಕಲ್ಲ.
ಹ್ಞೂ ಮತ್ತೆ ಯಾವುದೇನೀಗ ಅಣ್ಣ ನೋಡಿದ ತಕ್ಷಣ ಆಗಲ್ಲ. ನೀವು ಒಂದ್ಸತಿ ಬರ್ರಿ, ಅವರು ಒಂದ್ಸತಿ ಬಂದವ್ರೆ, ನೀವು ಒಂದ್ಸತಿ ಬರ್ರಿ, ಆಮೇಲೆ ಒಂದ್ಸತಿ ಬೇಕಾದ್ರೆ ಎಂಗೇಜ್ಮೆಂಟ್ ಮಾಡ್ಕೊಂಬಕ್ ಬರೋಣ. ಹ್ಞೂ ಹೆಂಗೆ ನೀವು ಹೆಂಗೆ ಹೇಳ್ತೀರಾ ಹಂಗೆ. ಹ್ಞೂ ಈಗ ಬಂದಿದ ತಕ್ಷಣ ಜಲ್ ಮದುವೆ ಮಾಡಿಬಿಡ್ರಿ ಅಂದ್ರೆ ಆಗಲ್ಲ ಯಾವುದೂ, ಅದಕ್ಕಾಗಿ.
ನಮ್ಮದು ಈಟ ಓಟ ವಾಲೆ ಐತೆ ಕಣಪ್ಪ. ಆದ್ರಾಗ ಈಗ ನಾವು ಸಿಕ್ಕಿ ಮದುವೆ ಆಗಿರೋದ್ರಿಂದ ಅವ್ರಿಗೊಂದಿಟ್ಟು ಭಾಗ ಕೊಡಬೇಕಾಗುತ್ತೆ. ಒಟ್ನಲ್ಲಿ ಅಡಿಕೆ ತೋಟ ಬಂದೈತೆ ಕೈಗೆ. ಹ್ಞೂ ತೋಟ ಮಾಡಿದ್ದೀನಿ, ಹಸುಗಳಿದ್ದಾವೆ, ನೋಡ್ಕೊಂಡು ಈಗ ಓದಿಸಿದ್ದೀನಿ. ಅವನು ಓದ್ದ, ಇನ್ನು ಅವನು ಒಂದು ಯಾವ್ದಾನ ಕೆಲಸ ಹುಡುಕಬೇಕಾಯ್ತು, ಮುಗೀತು. ಯಾವ್ದಾನ ಹುಡುಕ್ಯವನ ಅಂತ ಅನ್ಕೊಂಡ. ಅಷ್ಟೊತ್ತಿಗೆ ನಮ್ಮ ಅಮ್ಮಣಿ ಮದುವೆ ಮಾಡ್ತೀವಿ ಅಂದಿದ್ದಕ್ಕೆ ನಮ್ಮ ಅಮ್ಮಣಿ ಅಪ್ಪ ನಾನು ಹೋದರೆ ನಿಮ್ಮ ಮನೆಗೆ ಯಾರು ಮಾಡಿಕ್ತಾರೆ, ಯಾರು ಬರ್ತಾರೆ, ಮ ಯಾರು ಅಡುಗೆ ಮಾಡಿಕ್ಕಾರು, ಮನೆಗೆ ಯಾರು ನೋಡ್ಕೊಂತಾರೆ, ಎಲ್ಲ ಕಸ ಮೊಸರು ಗಂಡಸ್ರ ಕೈಲಿ ಆಗಲ್ಲ ಅಂತ ನಮ್ಮ ಅಮ್ಮಣಿ ಯೋಚನೆ ಮಾಡೋದು. ಅದಕ್ಕೆ ಸಂಗೀತಮ್ಮ ನಮ್ಮೂರಾಗ ಒಂದು ಹೆಣ್ಣೈತಿ, ಹಿಂಗೆ ಬಂದು ನೋಡ್ಕೆ ಬರ್ರಿ ಅಂತ ಅಂತು. ಅದಕ್ಕೆ ನಾವು ನೋಡ್ಕೊಳೋಣ ಅಂತ ಬಂದ್ವಿ. ಬಂದಿದ್ದು ಒಳ್ಳೇದಾಯ್ತಣ್ಣ. ಹಾಂ ಹಿಂಗೆ ತುಂಬ ಇಷ್ಟ ಆಯ್ತು ನಮಗೆ, ನನ್ನ ಭಾಳ ಇಷ್ಟ ಆಯಿತು. ಹ್ಞೂ ಭಾಳ ಇಷ್ಟ ಆಯ್ತು ಹೇಳೋಣ, ಭಾಳ ಇಷ್ಟ ಆಯಿತು. ಕೊಟ್ಟು ಮದುವೆ ಮಾಡ್ತೀವಿ, ನಾವೊಂದಿನ ಬಂದು ನೋಡ್ಕೆ ಬರ್ತೀವಿ ಹೇಳು.
ನೋಡಿದ್ರಲ್ಲ ವೀಕ್ಷಕರೇ, ಹುಡುಗಿ ನೋಡೋಕೆ ಬಂದಿದ್ದೆ. ಹುಡುಗಿ ಅಂತೂ ನನಗೆ ತುಂಬ ಇಷ್ಟ ಆಗ್ಬಿಟ್ಲು. ಅದೃಷ್ಟ ಅಂತೆ, ಅದೃಷ್ಟ ಅದೃಷ್ಟ, ನನ್ನ ಕೈಗೆ ಅದೃಷ್ಟನೇ ಸಿಕ್ತಂಗೆ ಆಗ್ತೈತೆ. ಹ್ಞೂ ಅಷ್ಟು ಒಳ್ಳೆ ಹುಡುಗಿ, ಚೆನ್ನಾಗಿರೋ ಹುಡುಗಿ ಸಿಕ್ಕಿದಾಳೆ. ಹ್ಞೂ ನಿಜ ನನಗೆ ತುಂಬ ಖುಷಿ ಆಗ್ತೈತೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.